ನೀವು ನೋಡ್ತಾ ಇದ್ದೀರಾ C B T Kannada TV.
ಮಾಜಿ ನಗರಸಭಾ ಸದಸ್ಯರಾದ ಡಿ. ಮಂಜುನಾಥ್ರವರ ನೇತೃತ್ವದಲ್ಲಿ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪ್ರಿಯಕೃಷ್ಣ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಮಂಡ್ಯ ನಗರದ ವಿಕಸನ ಜೋಗುಳ ಕೇಂದ್ರದ ಮಕ್ಕಳಿಗೆ ಮತ್ತು ಸೇವಾಕಿರಣ ವೃದ್ಧಾಶ್ರಮದ ನಿವಾಸಿಗಳಿಗೆ ಊಟ ಮತ್ತು ಹಣ್ಣುಗಳನ್ನು ವಿತರಣೆ ಮಾಡಲಾಯಿತು.
ಹುಟ್ಟುಹಬ್ಬದ ಶುಭಾಶಯಗಳು ಪ್ರಿಯಕೃಷ್ಣನವರಿಗೆ. ದೇವರು ಮುಂದಕ್ಕೆ ಸಿ ಎಂ ಆಗ್ಲಿ ಅಂತ ಆಶೀರ್ವಾದ ಮಾಡ್ತೀವಿ ನಾವೆಲ್ಲ.
ಹ್ಞೂ, ಕೊಡಿ ಕೊಡಿ, ತಿನ್ನಿ ತಿನ್ನಿ.
ಮಕ್ಳು ಮಕ್ಳು ಕೊಟ್ಬಿಡಿ.
ತೆಗಿ ಒಂಚೂರು, ತೆಗಿ ಒಂಚೂರು.
ಎಲ್ಲಿ ಹಣ್ಣುಗಳ್ದೆಲ್ಲಿ ಹಣ್ಣುಗಳೆಲ್ಲಿ?
ಸ್ವಲ್ಪ ಕೊಡ್ಬೇಕು. ಇದನ್ನ ತೆಗಿ, ತೆಗೆದಿಟ್ಬಿಡು. ಎಲ್ರಿಗೂ ಒಂದು.
ಸಂಸ್ಕಾರ ಹಸ್ತಾಂತರ ಮಾಡ್ಬಿಡು.
ತೆಗಿಬೇಕಾಯ್ತು.
ಆರ್ಥಿಕ ಶುಭಾಶಯಗಳು. ದೇವರು ಐಶ್ವರ್ಯ ಆರೋಗ್ಯ ಕೊಟ್ಟು ಅವ್ರಿಗೆ ಮುಂದಿನ ದಿನಗಳಲ್ಲಿ ಮಿನಿಸ್ಟ್ರಿ ಯೋಗ ಸಿಗ್ಲಿ ಅಂತ ಆ ಭಗವಂತ.
ಬನ್ನಿ ಎಲ್ಲ ಬನ್ನಿ.
ಎಲ್ಲರಿಗೂ
ಇಲ್ಲಿ ಇಲ್ಲಿ.
ಮಂಜ, ಇದು ಒಡೆ ನೀನೇ ಬಾ.
ನಮ್ಮ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಶ್ರೀ ಪ್ರಿಯಾ ಕೃಷ್ಣರವರು ಇವತ್ತು ಅವರು ಹುಟ್ಟುಹಬ್ಬ ಆಚರಿಸ್ತಾ ಇದ್ದೀವಿ. ಅದರಲ್ಲಿ ವಿಶೇಷವಾಗಿ ಮಕ್ಕಳ ಜೋಗುಳ ಕೇಂದ್ರ ಕ್ಯಾತಂಗೆರೆಯಲ್ಲಿ ವಿಕ್ ವಿಕಸನ ಸಂಸ್ಥೆಯ ಮಕ್ಕಳ ಜೋಗುಳ ಕೇಂದ್ರ ಇಲ್ಲಿ ವಿ ಅನಾಥ ಮಕ್ಕಳಿಗೆ ಬೆಳಿಗ್ಗೆ ತಿಂಡಿ ಮತ್ತು ಅವ್ರಿಗೆ ಫಲಾಹಾರ ಹಾಗೂ ತಿಂಡಿ ತಿನಿಸುಗಳನ್ನು ಕೊಟ್ಟು ಇವತ್ತು ವಿಶೇಷವಾಗಿ ಅವರು ಹುಟ್ಟು ಹುಟ್ಟುಹಬ್ಬ ಆಚರಿಸ್ತಾ ಇದ್ದೀವಿ. ಅವ್ರಿಗೆ ದೇವರ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀವಿ. ಅವರು ಕರ್ನಾಟಕ ರಾಜ್ಯಾದ್ಯಂತ ಅಸಂಖ್ಯಾತ ಅಭಿಮಾನಿಗಳನ್ನೊಂದಿರುವಂಥ ಪ್ರಿಯಾ ಕೃಷ್ಣವರು ತುಂಬ ಸಿಂಪಲ್ಲು. ಅವರು ಆಲೇ ಮೂರು ಬಾರಿ ಶಾಸಕರಾಗಿದ್ದಾರೆ. ಮುಂದೆ ಅವರು ಮಂತ್ರಿನೂ ಆಗಲಿ, ಇನ್ನೂ ಸ್ವಲ್ಪ ದಿನ ಆದಮೇಲೆ ಅವರು ಮುಖ್ಯಮಂತ್ರಿ ಪಟ್ಟನೂ ಸಿಗಲಿ ಅಂತ ಅಸಂಖ್ಯಾತ ಪ್ರಿಯಾಕೃಷ್ಣ ಅಭಿಮಾನಿಗಳು, ಅದು ಮಂಡ್ಯ ಜಿಲ್ಲೆಯ ಅಭಿಮಾನಿಗಳು ಅವರ ಕೇಳ್ಕೊತಾ ಇದ್ದೀವಿ.
ನಾಡಿನ ಸಮಸ್ತ ಜನತೆಗೆ ಪ್ರಿಯಾ ಕೃಷ್ಣ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಜನಪ್ರತಿನಿಧಿಯ ಜನಪ್ರತಿನಿಧಿಯಾದ ಪ್ರಿಯಾ ಕೃಷ್ಣರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ದೇವರು ಆಯಸ್ಸು, ಆರೋಗ್ಯ ಭಾಗ್ಯ, ರಾಜಕೀಯದಲ್ಲಿ ಯಶಸ್ಸು, ಗೆಲುವನ್ನು ಕೊಟ್ಟು ಮುಂದೆ ಅವರು ಅತ್ಯುತ್ತಮ ಮಟ್ಟಕ್ಕೆ ಹೋಗಲಿ ಅಂತ ಮಂಡ್ಯ ಪ್ರಿಯಾ ಕೃಷ್ಣಿ ಕೃಷ್ಣ ಅಭಿಮಾನಿಗಳ ಸಂಘದ ಒಬ್ಬ ಕಾರ್ಯಕರ್ತನಾಗಿ ನಾನು ಮಾತಾಡ್ತಾ ಇದ್ದೀನಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ ಬಗ್ಗೆ ಕೊಡಲಿ. ವೆಂಕಟೇಶ್ ಅಂದ್ಬಿಟ್ಟು.